ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ಗಳ ಹುಚ್ಚಾಟ ಹೆಚ್ಚಳವಾಗ್ತಾ ಹೋಗ್ತಾ ಇದೆ. ಕರಿಮಣಿ ಮಾಲೀಕ ಅನ್ನುವಂತಹ ಒಂದು ರೀಲ್ಸ್ ನಿರಂತರವಾಗಿ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಈ ಒಂದು ರೀಲ್ಸ್ಗೆ ಈಗ ಒರಿಜಿನಲ್ ಕರಿಮಣಿ ಮಾಲೀಕ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದ್ಲು ಹೆಂಡತಿ, ಹೋದರೆ ಹೋಗೇ ನೀ ದೂರ ಅಂತ ಗಂಡ ನೇಣನ್ನ ಬಿಗಿದುಕೊಂಡಿದ್ದಾನೆ. ಅದಕ್ಕೆ ಹೇಳೋದಲ್ವೇನ್ರಿ, ಅತಿಯಾದ್ರೆ ಅಮೃತನು ವಿಷ ಆಗತ್ತೆ ಅಂತ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹಾವಳಿ ಈ ಸಾಂಗ್ದು, ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ. ಹೆಂಡತಿ ಕರಿಮಣಿ ಮಾಲೀಕ ನೀನಲ್ಲ ಅಂದಿದ್ದಕ್ಕೆ ಎಂತ ಅನಾಹುತ ಆಗೋಗಿದೆ ನೋಡಿ. ರೀಲ್ಸ್ ಗಂಡಾಂತರಕ್ಕೆ ಗಂಡ ಭೂಮಿಯಿಂದಲೇ ಹೆಂಡತಿಯಿಂದ ಅಂತರ ಕಾಯ್ದುಕೊಂಡಿದ್ದಾನೆ. ಇನ್ನು ಹೆಂಡತಿ ಮಾಡಿದ್ದಂತಹ ಒಂದು ರೀಲ್ಸ್ಗೆ ಗಂಡ ಭೂಮಿಯಿಂದಲೇ ಆಕೆಯಿಂದ ಅಂತರ ಕಾಯ್ದುಕೊಂಡಿದ್ದಾನೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಮನಸ್ಸಿನೊಳಗೆ ಕಾಣು ಈ ಮನದೊಳಗೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.